ನಾವು ತಪ್ಪೇ ಮಾಡಿಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು? ಸಿದ್ದರಾಮಯ್ಯ ಯಾವುದೇ ತಪ್ಪು ಮಾಡಿಲ್ಲ, ಇದು ವಿರೋಧ ಪಕ್ಷದವರ ಷಡ್ಯಂತ್ರ. ರಾಜ್ಯದ ಜನತೆ ಆಶೀರ್ವಾದ ಸಿಎಂ ಸಿದ್ದರಾಮಯ್ಯನವರಿಗೆ ಇದೆ ಎಂದು ತೋಟಗಾರಿಕೆ ಇಲಾಖೆ ಸಚಿವ S S Mallikarjuna ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಇದು ವಿರೋಧ ಪಕ್ಷ ಹಾಗೂ ರಾಜ್ಯಪಾಲರು ಮಾಡಿದ ಷಡ್ಯಂತ್ರ ಅಂತ ಹೇಳಿದ್ರು.
ನಾವು ತಪ್ಪೇ ಮಾಡಿಲ್ಲ, ನಾವ್ಯಾಕೆ ರಾಜೀನಾಮೆ ಕೊಡಬೇಕು? ಸಿದ್ದರಾಮಯ್ಯನವ್ರು ಯಾವ ತಪ್ಪು ಮಾಡಿಲ್ಲ. ಇದು ಮುಖ್ಯವಾಗಿ ವಿರೋಧ ಪಕ್ಷದ ಒಂದು ಷಡ್ಯಂತ್ರ. ಆ ನಿಟ್ಟಿನಲ್ಲಿ ಏನು ನಮ್ಮ ಮುಖ್ಯಮಂತ್ರಿಗೆ ನಾವು ಬೆಂಬಲ ಕೊಟ್ಟಿದ್ದೇವೆ, ಅವ್ರು ಯಾವುದೇ ರೀತಿಯಿಂದನೂ ಇದು ಪಡೋದು ಬೇಕಾಗಿಲ್ಲ. ಎಲ್ಲರ ಒಂದು ಜನಗಳು, ನಮ್ಮ ಕರ್ನಾಟಕ ರಾಜ್ಯದ ಜನತೆಯ ಆಶೀರ್ವಾದನೂ ಅವ್ರ ಮೇಲಿದೆ. ಇದು ಗವರ್ನರು ಮತ್ತು ವಿರೋಧ ಪಕ್ಷದವ್ರು ಮಾಡಿದಂಥ ಷಡ್ಯಂತ್ರ. ನಾವು ತಪ್ಪೇ ಮಾಡಿಲ್ಲ, ನಾವ್ಯಾಕೆ ರಾಜೀನಾಮೆ ಕೊಡಬೇಕು? ಸಿದ್ದರಾಮಯ್ಯನವ್ರು ಯಾವ ತಪ್ಪು ಮಾಡಿಲ್ಲ. ಇದು ಮುಖ್ಯವಾಗಿ ವಿರೋಧ ಪಕ್ಷದ ಒಂದು ಷಡ್ಯಂತ್ರ. ಆ ನಿಟ್ಟಿನಲ್ಲಿ ಏನು ನಮ್ಮ ಮುಖ್ಯಮಂತ್ರಿಗೆ ನಾವು ಬೆಂಬಲ ಕೊಟ್ಟಿದ್ದೇವೆ, ಅವ್ರು ಯಾವುದೇ ರೀತಿಯಿಂದನೂ ಇದು ಪಡೋದು ಬೇಕಾಗಿಲ್ಲ. ಎಲ್ಲರ ಒಂದು ಜನಗಳು, ನಮ್ಮ ಕರ್ನಾಟಕ ರಾಜ್ಯದ ಜನತೆಯ ಆಶೀರ್ವಾದನೂ ಅವ್ರ ಮೇಲಿದೆ. ಇದು ಗವರ್ನರು ಮತ್ತು ವಿರೋಧ ಪಕ್ಷದವ್ರು ಮಾಡಿದಂಥ ಷಡ್ಯಂತ್ರ. ನಾವು ತಪ್ಪೇ ಮಾಡಿಲ್ಲ, ನಾವ್ಯಾಕೆ ರಾಜೀನಾಮೆ ಕೊಡಬೇಕು? ಸಿದ್ದರಾಮಯ್ಯ.